ಶ್ರದ್ಧಾಂಜಲಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಬಹಳ ಬಹಳ ಅಂದ್ರೆ ಬಹಳ ದುಃಖಕರ ಸಂಗತಿ. ಇವತ್ತು ನಾವು ಅಲ್ಪಸಂಖ್ಯಾತರು ಚಿಕ್ಕಬಳ್ಳಾಪುರದ ಮುಸಲ್ಮಾನ್ ಬಾಂಧವರು ಸೇರಿ ನಮ್ಮ ಶಿಡ್ಲಘಟ್ಟ ವೃತ್ತದಲ್ಲಿ ಏನು ಕಳೆದ ಇಪ್ಪತ್ತೆರಡನೇ ತಾರೀಕು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಒಂದು ದುರ್ಘಟನೆ, ನಮ್ಮ ಶತ್ರು ರಾಷ್ಟ್ರ ಪಾಕಿಸ್ತಾನ, ಪಾಕಿಸ್ತಾನದ ಕೆಲವು ಉಗ್ರ ಉಗ್ರವಾದಿಗಳು ಏಕಾಏಕಿ ನಮ್ಮ ದೇಶದ ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ಮಾಡಿ ಹತ್ಯೆ ಮಾಡಿರ್ತಾರೆ. ಈ ಒಂದು ಹತ್ಯೆಯನ್ನು ಖಂಡಿಸಿ ಈಗಾಗಲೇ ದೇಶಾದ್ಯಂತ ಹೋರಾಟಗಳು ನಡೀತಾ ಇದೆ. ಯಾವುದೇ ಒಂದು ಪಕ್ಷ ಇಲ್ದಿರ ಪಕ್ಷ ವಿಪಕ್ಷಗಳೆಲ್ಲರೂ ಸೇರಿ ಹೋರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಇವತ್ತು ನಮ್ಮ ದೇಶದ ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ಕೊತೇನೆ, ದೇಶದಲ್ಲಿ ಇರುವ ಒಂದು ಏನು ತಪ್ಪು ಕಲ್ಪನೆಗಳಿದೆ ಇದನ್ನು ಹೋಗಲಾಡಿಸುವಂತ ಕೆಲಸ ಈ ಅಲ್ಪಸಂಖ್ಯಾತರ ಬಂಧುಗಳು ಈ ನಡುವೆ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಈ ಒಂದು ಕಾಶ್ಮೀರದ ಘಟನೆ ಇದು ಸಣ್ಣ ಪುಟ್ಟ ಘಟನೆ ಅಲ್ಲ, ಇದು ಜಾತಿಯ ಧರ್ಮದ ವಿಚಾರ ಅಲ್ಲ, ನಮ್ಮ ರಾಷ್ಟ್ರೀಯತೆಯ ವಿಚಾರ. ಇದನ್ನ ಪರಿಗಣಿಸಿ ನಾವು ಒಂದು ಮಾತನ್ನ ನಮ್ಮ ಕೇಂದ್ರ ಸರ್ಕಾರ ಕೇಳೋಕೆ ಇಷ್ಟಪಡ್ತೇನೆ. ಇದನ್ನಲ್ಲೂ ಜಾತಿ ಭೇದ ಬೆರೆಸಿ ಹಿಂದೂ ಮುಸ್ಲಿಂ ಅನ್ನೋದನ್ನ ಬಿಟ್ಟು, ಮೊನ್ನೆ ಈ ಪ್ರತಾಪ್ ಸಿಂಹ ಮೈಸೂರಿನ ಮಾಜಿ ಸಂಸದರು ಹೇಳ್ತಾರೆ, ಮುಸಲ್ಮಾನರೆಲ್ಲ ಈ ಮೌಲ್ವಿ ಮುಲ್ಲಾಗಳು ಎಲ್ಲ ಈ ಆತಂಕವಾದಿಗಳು ಅಂತ. ನಮ್ಮ ಮುಸಲ್ಮಾನರಿಗೆ ಈ ದೇಶ, ಈ ದೇಶದ ಭಕ್ತಿ ಇರೋ ಅಷ್ಟು ಈ ಪ್ರತಾಪ್ ಸಿಂಹ ಇಟ್ಕೊಂಡ್ರೆ ಸಾಕು ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ನಮ್ಗೆ ಪ್ರತಾಪ್ ಸಿಂಹದು ಸರ್ಟಿಫಿಕೇಟ್ ಬೇಕಿಲ್ಲ. ಈ ಅಲ್ಪಸಂಖ್ಯಾತರು ಮುಸಲ್ಮಾನರಿಗೆ ಈ ದೇಶದ ಸರ್ಟಿಫಿಕೇಟು, ಈ ದೇಶದ ಸ್ವತಂತ್ರ ಹೋರಾಟದಲ್ಲಿರುವಂತಹ ಹೆಸರುಗಳು ನಮ್ಮ ಏನು ಗೇಟ್ ಆಫ್ ಇಂಡಿಯಾ ಇದೆ, ಅದ್ರಲ್ಲಿ ಹೋಗ್ಬಿಟ್ಟು ನೋಡ್ಲಿ ಯಾರು ಈ ದೇಶದ ಕೊಡುಗೆ ಅತಿ ಹೆಚ್ಚು ಕೊಡುಗಿರೋ ಅಂತ ಜಾತಿ ಯಾವುದು ಅನ್ನೋದು ಹೋಗ್ಬಿಟ್ಟು ಮಾನ್ಯ ಪ್ರತಾಪ್ ಸಿಂಹ ಅವ್ರು ನೋಡ್ಲಿ. ಇದರಲ್ಲೂ ಕೂಡ ಜಾತಿ ಧರ್ಮ ಬೆರೆಸಿ ಜಾತಿ ಧರ್ಮದ ವಿರುದ್ಧ ಒಡಕ ಮಾಡುವಂತ ಕೆಲಸ ಮಾಡಬಾರ್ದು. ನಾವು ಭಾರತೀಯರು, ನಮ್ಮ ಧರ್ಮ ಮಾನವ ಧರ್ಮ. ನಾವು ನೂರ ನಲ್ವತ್ತು ಕೋಟಿ ಭಾರತೀಯರು ಹಿಂದೂ ಮುಸ್ಲಿಂ ಒಂದು ಅಂತ ಹೇಳ್ಬಿಟ್ಟು ಬದುಕ್ತಾ ಇರೋ ಅಂತ ನಾವು ದಯವಿಟ್ಟು ಮಾನ್ಯ ಪ್ರಧಾನಮಂತ್ರಿಗಳು ಇದನ್ನ ಈ ಏನು ಒಂದು ಆತಂಕವಾದಿಗಳಿದ್ದಾರೆ ಇವರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು. ಏನು ಪಾಕಿಸ್ತಾನ್ ಆಕ್ರಮಿತ ಕಾಶ್ಮೀರ ಇದೆ ಪಿ ಒ ಕೆ, ಅದರಲ್ಲಿ ಒಂದು ಗುಂಡಿನ ದಾಳಿ ಮಾಡೋದಲ್ಲ, ನಮ್ಮ ಸೇನೆಯನ್ನು ನುಗ್ಗಿಸಿ ಈ ಒಂದು ಆತಂಕವಾದಿಗಳು ಸರ್ವನಾಶ ಮಾಡಬೇಕು. ಆಗ್ಲೇ ನಮ್ಮ ಏನು ಈ ಹುತಾತ್ಮರು ಇಪ್ಪತ್ತೇಳು ಜನ ಹುತಾತ್ಮರು ಇದ್ದಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಗ್ತದೆ ಅಂತ ಹೇಳ್ಬಿಟ್ಟು ಹೇಳ್ತಾ ನಮ್ಮೆಲ್ಲರ ಒಂದು ಈ ಪರವಾಗಿ ಇವತ್ತು ಈ ಈ ಹುತಾತ್ಮರಿಗೆ ನಾವು ಶ್ರದ್ಧಾಂಜಲಿ ಸಭೆಯನ್ನು ಸಲ್ಲಿಸುತ್ತಾ ದೇವರು ಇವರ ಆತ್ಮಕ್ಕೆ ಶಾಂತಿ ನೀಡ್ಲಿ, ಇವರ ಕುಟುಂಬಕ್ಕೆ ಇವರು ಒಂದು ಸಾವಿನ ದುಃಖವನ್ನು ಭರಿಸುವಂತ ಒಂದು ಇದು ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ದೇವರಲ್ಲಿ ವಿನಂತಿಸ್ಕೊಳ್ಳುತ್ತಾ ನಾನು ಮಾತು ಮುಗಿಸ್ತೇನೆ.
ಸರ್, ಈ ರೀತಿ ಕಾರ್ಯ ನಡೆಸಿದ ಪಾಕಿಸ್ತಾನ ಏನು
ನೋಡ್ರಿ, ಪಾಕಿಸ್ತಾನ ಪದೇ ಪದೇ ನಮ್ಮ ದೇಶದಲ್ಲಿ ನಮ್ಮ ದೇಶದ ಒಂದು ಇದ್ರ ಮೇಲೆ ಅಟ್ಯಾಕ್ ಮಾಡ್ತಾ ಇದೆ. ಈ ಒಂದು ಪಾಕಿಸ್ತಾನಕ್ಕೆ ತಕ್ಕ ಕಲ್ಸ್ಬೇ ಪಾಠ ಕಲಿಸ್ಬೇಕು ಅಂದ್ರೆ ನಮ್ಮ ದೇಶದ ಸೇನೆಗೆ ನಮ್ಮ ದೇಶದ ಪ್ರಧಾನಮಂತ್ರಿ ಆಗ್ಲಿ, ಗೃಹ ಸಚಿವರಾಗ್ಲಿ ಫ್ರೀ ಆಗಿ ಬಿಡ್ಬೇಕು. ಇವರು ಇವ್ರನ್ನ ಕಟ್ಟಾಕೊಂಡು ಅದು ಮಾಡಬೇಡ, ಇದು ಮಾಡಬೇಡ, ಅದನ್ನ ಮಾಡೋದ್ ಬಿಟ್ಟು ವಕ್ಫ್ ಬಿಲ್ ಮಾಡು, ಹಿಜಾಬ್ ಮಾಡು, ಹಜಾಬ್ ಮಾಡು ಅನ್ನೋದನ್ನ ಬಿಟ್ಟು ಪಾಕಿಸ್ತಾನದ ವಿರುದ್ಧ ಯಾವುದೇ ಒಂದು ದೇಶ ಆಗ್ಲಿ, ಪಾಕಿಸ್ತಾನ ಅಂತ ಹೇಳಲ್ಲ, ಪಾಕಿಸ್ತಾನ ಆಗಿರ್ಬೋದು, ಬಾಂಗ್ಲಾದೇಶ ಆಗಿರ್ಬೋದು, ಯಾವುದೇ ಒಂದು ದೇಶ ಆಗಿರ್ಬೋದು, ನಮ್ಮ ಶತ್ರು ರಾಷ್ಟ್ರಕ್ಕೆ ಪಾಠ ಕಲಿಸ್ಬೇಕಂದ್ರೆ ನಾವು ಶತ್ರುತ್ವ ನಾವು ಮಾಡ್ಲೇಬೇಕು. ಆಗ್ಲೇ ಅವ್ರು ದಿಗಿಲು ಬೀಳೋದು. ಅದನ್ನ ಬಿಟ್ಟು ನಾವು ಏ, ಏನ್ ಮಾಡಿದ್ರು ಏನು ಮಾಡಲ್ಲ ಅನ್ನೋದು. ನೋಡ್ರಿ, ಆ ಪುಲ್ವಾಮಾ ಆಯ್ತಲ್ಲ, ನಮ್ಮ ಯೋಧರು ಎಷ್ಟು ಜನ ಸತ್ರು, ಅದ್ರ ವಿರುದ್ಧ ಏನ್ ರೀ ಕ್ರಮ ಆಯ್ತು? ಯಾರು ಆತಂಕವಾದಿಗಳು ಅರೆಸ್ಟ್ ಆಗಿದ್ದಾರೆ? ಯಾರ ವಿರುದ್ಧ ಕೇಂದ್ರ ಸರ್ಕಾರ ಆ, ಇದು ಮಾಡಿದ್ದಾರೆ? ಇದನ್ನೆಲ್ಲ ಮಾಡ್ಬೇಕಂದ್ರೆ ಕೇಂದ್ರ ಸರ್ಕಾರ, ಕೇಂದ್ರ- ಏನು ನಮ್ಮ ಗೃಹ ಸಚಿವರು ಕಟ್ನಿಟ್ಟಾಗಿ ಆ ಒಂದು ಏನು ಈ ಸಂಘಗಳಿದೆ ಅದಕ್ಕೆ ಒಂದು ಆ, ನಮ್ಮ ಕೇಂದ್ರ ಸರ್ಕಾರದ ಆದೇಶ ಹೊರಡಿಸಿ ಅವ್ರಿಗೆ ತಕ್ಕ ಶಿಕ್ಷೆ ಕಲಿಸ್ಬೇಕು. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಏನಿದೆ ನೋಡಿ, ನಿನ್ನೆ ನಮ್ಮ ಮಾಜಿ ಗವರ್ನರು, ಜಮ್ಮು ಕಾಶ್ಮೀರದ ಮಾಜಿ ಗವರ್ನರು ಸತ್ಯಪಾಲ್ ಮಲಿಕ್ ಅವರು ವಿವರವಾಗಿ ಹೇಳಿದ್ದಾರೆ, ಮೂವತ್ತೆರಡು ಕಡೆಯಿಂದ ಕಾ- ನಮ್ಮ ದೇಶದಲ್ಲಿ ಪಾಕಿಸ್ತಾನ ಉಗ್ರವಾದಿಗಳು ನುಗ್ತಾರೆ ಅಂತ. ಆ ಒಂದು ಗಡಿ ಪ್ರದೇಶನ ಗುರುತಿಸಿ ಅದನ್ನು ಸರ್ವನಾಶ ಮಾಡಬೇಕು. ಏನು ಪಾಕಿಸ್ತಾನ ಏನು ಪಿ ಒ ಕೆಯಲ್ಲಿ ಈ ಆತಂಕವಾದಿಗಳಿದ್ದಾರೆ, ಅವರ ಅಡಗುತಾಣಗಳನ್ನು.